ಮುಂಚೆ ಬೆಂಗಳೂರು ಬೆಂಗಳೂರು ಸುತ್ತಮುತ್ತ ಇರೋರು ಯಾರಿಗೂ ದೈವ ಅಂತಂದರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಅವರ ಅನುಗ್ರಹ ಆದರೆ ಯಾವ ಲೆವೆಲಲ್ಲಿರ್ತೀವಿ, ಮತ್ತು ದೈವದ ವಿಷಯದಲ್ಲಿ ಅಪಚಾರ ಆದರೆ ಏನಾಗತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ರಿಷಬ್ ಶೆಟ್ಟಿ ಅವರು ಕಾಂತಾರ ಅನ್ನೋ ಒಂದು ಸಿನಿಮಾ ತೆಗೆದು ತುಂಬ ಜನಕ್ಕೆ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಎಷ್ಟೋ ಜನ ತಿಳ್ಕೊಂಡಿದ್ದಾರೆ ದೈವ ಅಂದರೆ ಏನು ಅಂಥೇಳಿ. ಎಷ್ಟೋ ಜನ ದೈವದ ಹತ್ರ ಹೋಗಿ ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ಒಳ್ಳೆ ಸಿನಿಮಾ ತೋರಿಸಿದ್ದಾರೆ ಜನಗಳಿಗೆಲ್ಲ. ಆದರೆ ನನ್ನ ಪ್ರಶ್ನೆ ಏನು ಅಂತಂದರೆ, ಎಷ್ಟೋ ಜನ ಈಗ ನಂಬ್ತಿದ್ದಾರೆ ದೈವನ, ಆದರೆ ಕೆಲವ್ರು ಮಾತ್ರ ವಿಚಿತ್ರವಾಗಿ ಮಾಡ್ತಾರೆ ದೈವನ. ಈಗಲೂ ಕೆಲವರು ಕೇವಲವಾಗಿ ನೋಡ್ತಾರೆ, ದೈವ ನಂಬೋದಾ ಛೀ ಅಂತಾರೆ. ಏನ್ರಿ ಅರ್ಥ? ರೋಗ ಬಂದರೆ ಡಾಕ್ಟರ್ ಹತ್ರ ಹೋಗ್ತೀರಾ, ಒಬ್ಬ ಡಾಕ್ಟ್ರು ಅವನೊಬ್ಬ ಮನುಷ್ಯ, ಅವನನ್ನು ನಂಬ್ತೀರಾ, ದೈವನ ನಂಬಲ್ಲ ಅಂದರೆ ಏನ್ರಿ ಅರ್ಥ? ಕೇರ್ಲೆಸ್ ಮಾಡ್ತೀರಲ್ರಿ. ದೈವ ಅಂದರೆ ಏನ್ರಿ ನಿಮಗೆ ಗೊತ್ತಿಲ್ಲ? ನನಗೆ ಗೊತ್ತಿರೋ ಒಂದು ನಡೆದ ಘಟನೆ ನಿಮಗೆ ತಿಳಿಸ್ತೀನಿ ನಾನು, ಆಮೇಲೆ ನಿಮಗೆ ಅರ್ಥ ಆಗತ್ತೆ. ನಾವು ಕೆಲವೊಂದು ಸಮಸ್ಯೆಗಳಿಗೆ ನಾವು ಡಾಕ್ಟ್ರ್ ಹತ್ರ ಹೋಗೋದಲ್ಲ, ದೈವದ ಹತ್ರ ಹೋದರೆ ಮಾತ್ರ ನಮ್ಮ ಸಮಸ್ಯೆಗಳು ಪರಿಹಾರ ಆಗತ್ತೆ ಅಂತ ಹೇಳಿ ಆವಾಗ ನಿಮ್ಗೆ ಅರ್ಥ ಆಗತ್ತೆ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ, ಟೈಮ್ ವೇಸ್ಟ್ ಮಾಡಲ್ಲ. ಹುಬ್ಬಳ್ಳಿ ಅನ್ನೋ ಒಂದು ಊರು, ಅಲ್ಲಿ ಒಂದು ಸಣ್ಣ ಕುಟುಂಬ, ಗಂಡ ಹೆಂಡತಿ ಮಗು, ನಾಲ್ಕು ವರ್ಷದ ಮಗು ಅದು. ಇದ್ದಕ್ಕಿದ್ದ ಹಾಗೆ ಏನಾಯಿತೋ ಗೊತ್ತಿಲ್ಲ, ಮಗು ಹುಷಾರು ತಪ್ಪಿದೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಸೇರಿಸಿದ್ದಾರೆ ಮಗುನ. ಎರಡು ದಿನ ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ ಮಗುನ. ಇಟ್ಟರು, ಅಬ್ಸರ್ವೇಷನ್ ಮಾಡಿದ್ದಾರೆ, ಬೇರೆ ಥರ ಮೆಡಿಸನ್ಸು ಹಾಕಿದ್ದಾರೆ. ಬಟ್ ಏನು ಮಾಡಬೇಕು ತಿಳಿದಿಲ್ಲ, ಇದು ಯಾಕೋ ನಮ್ಮ ಕೈಯಲ್ಲಿ ಆಗಲ್ಲ ಅಂಥೇಳಿ ಡಾಕ್ಟ್ರಿಗೆ ಅನಿಸಿದೆ. ಥರ ಅನ್ಸಿದ ತಕ್ಷಣ, ನೋಡಿ ದಯವಿಟ್ಟು ಏನು ಅನ್ಕೋಬೇಡಿ, ನೀವು ಮನೆಗೆ ಕರ್ಕೊಂಡು ಹೊರ್ಟೋಗ್ಬಿಡಿ, ಇಲ್ಲಿ ಎಷ್ಟು ದಿನ ಇಟ್ಟರೂ ವಾಸಿ ಆಗಲ್ಲ ಅಂತ ನಮ್ಗೆ ಅನ್ನಿಸ್ತಿದೆ. ಎಲ್ಲ ಥರ ಮೆಡಿಸನ್ಸ್ ಹಾಕಿ ಟ್ರೈ ಮಾಡಿದ್ವಿ, ಆದರೆ ಒಂದೇ ಒಂದು ಪರ್ಸೆಂಟ್ ಕೂಡ ಕ್ಯೂರ್ ಆಗಿಲ್ಲ ಮಗುಗೆ. ಹಾಗಾಗಿ ನೀವು ಕರ್ಕೊಂಡು ಹೊರ್ಟೋಗಿ, ಸುಮ್ಮನೆ ಇಲ್ಲಿ ಇಟ್ಟಿದ್ದರೆ ದುಡ್ಡು ಖರ್ಚಷ್ಟೇ ನಿಮಗೆ ಅಂಥೇಳಿ ಡಾಕ್ಟರ್ ಹೇಳಿದಾರಂತೆ ಆ ಮಗು ತಂದೆಗೆ. ಬಂದು ಮಗು ಹತ್ರ ಕೂತಿರೋ ತಾಯಿ ಹತ್ರ ಈ ಬಂದು ಹೇಳಿದ್ದಾರೆ ಆ ಮಗು ತಂದೆ. ಹೇಳಿದ ತಕ್ಷಣ ಅಲ್ಲೇ ಪಕ್ಕದ ಬೆಡ್ಡಲ್ಲಿ ಒಬ್ಬರು ಕೂತಿದ್ರಂತೆ, ಅಂದರೆ ಇನ್ನೊಬ್ರು ಯಾರೋ ಪೇಷಂಟ್ ಕಡೆಯವರು. ಈ ಥರ ಗಂಡ ಹೆಂಡತಿ ಮಾತಾಡೋದು ಕೇಳಿಸ್ಕೊಂಡು ಏನಾಯಿತು ಹೇಳಿ ಅಂತ ಹೇಳಿ ಕೇಳಿದಾಗ ನಡೆದಿರೋದನ್ನು ಹೇಳಿದ್ದಾರೆ, ನಮ್ಮ ಮಗು ಇದ್ದಕ್ಕಿದ್ದ ಈ ಥರ ಆಯಿತು ಹೇಳಿದಾಗ, ನೋಡಿ ಮಗು ಸಣ್ಣದು ಇದ್ದಾಗ ಇದ್ದಕ್ಕಿದ್ದಾಗ ಹೀಗಾಯಿತು ಅಂತಂದರೆ ಆಶ್ಚರ್ಯ ಆಗ್ತಿದೆ, ನೀವು ಯಾಕೆ ದೈವದ ಹತ್ರ ಹೋಗಬಾರ್ದು? ಕೆಲವೊಂದು ಡಾಕ್ಟರ್ ಹತ್ರ ಹೋದರೆ ವಾಸಿ ಆಗಲ್ಲ, ಕೆಲವೊಂದು ರೋಗಗಳಿಗೆ ದೈವನೇ ಸರಿ ಅಲ್ಲಿಗೆ ಹೋಗಿ ನೀವು ಕೇಳಿ ಸರಿ ಮಾಡ್ತಾರೆ ದೈವ ಅಂಥೇಳಿ ಹೇಳಿದ್ದಾರೆ. ಆಯಿತು ಅಂತ ಹೇಳಿದಾಗ ಕೇಳಿದ್ದಾರೆ, ಏನು ಎತ್ತ, ಎಲ್ಲಿ ಹೋಗಬೇಕು ಅಂತ. ಕೊರಗಜ್ಜ ಅಂಥೇಳಿ ಈ ಥರ ಮಂಗಳೂರಲ್ಲೂ ಇದ್ದಾರೆ, ಉಡುಪಿನಲ್ಲೂ ಇದ್ದಾರೆ ಅವ್ರ ಗುಡಿಗಳು ಎಲ್ಲ, ಅಲ್ಲಿ ಹೋಗಿ ಬನ್ನಿರಿ ಅಂತ ಹೇಳಿದ್ದಾರೆ. ಆಯಿತು ಅಂಥೇಳಿ ಹೋಗಿದ್ದಾರೆ. ಆ ಮಗುನೂ ಕರ್ಕೊಂಡು ತಂದೆ ತಾಯಿ ಮೂರು ಜನ ಹೋಗಿದ್ದಾರೆ. ಹೋಗಿ ಅಲ್ಲಿ ತೋರಿಸಿದ್ರೆ ಕೊರಗಜ್ಜ ನೋಡಿದ್ರಂತ ಆ ಮಗುನ. ನೋಡಿಬಿಟ್ಟು, ಇದು ನನ್ನ ಕೈಯಲ್ಲಿ ವಾಸಿ ಮಾಡೋಕ್ಕಾಗಲ್ಲ, ಮೂರು ನಾಮದ ದೈವ ಒಂದಿದೆ, ಅವ್ರು ಮಾತ್ರ ವಾಸಿ ಮಾಡೋಕ್ಕಾಗತ್ತೆ, ಅವ್ರಿಗೆ ಮಾತ್ರ ವಾಸಿ ಮಾಡೋಕ್ಕೆ ಸಾಧ್ಯ, ನನಗಾಗಲ್ಲ ಅಂಥೇಳಿ ಹೇಳಿಬಿಟ್ರಂತೆ. ಅಯ್ಯೋ ಹೌದಾ, ಇವತ್ತೋ ನಾಳೆನೋ ಅನ್ನೋ ಥರ ಇದೆ ನನ್ನ ಮಗು, ನೀವು ನೋಡಿದ್ರೆ ನನ್ನ ಕೈಯಲ್ಲಾಗಲ್ಲ, ಮೂರು ನಾಮದ ದೈವ ಅಂತಿದ್ದೀರ, ಅದು ಎಲ್ಲಿದ್ದಾರೆ, ಆ ದೈವ ಎಲ್ಲಿದೆ, ಹೇಗೆ ಹೋಗಬೇಕು, ಯಾವ ಊರದು ಅಂತ ಕೇಳಿದಾಗ, ಆ ದೈವನೇ ಸಮಯ ಬಂದಾಗ ಕರೆಸ್ಕೊಳ್ತಾರೆ, ಆದಷ್ಟು ಬೇಗ ಕರೆಸ್ಕೊಳ್ತಾರೆ, ಚಿಂತೆ ಮಾಡಬೇಡಿ ಅಂತ ಹೇಳಿಬಿಟ್ಟು ಧೈರ್ಯ ಹೇಳಿ ಕಳಿಸಿದ್ದಾರೆ ಕೊರಗಜ್ಜ ಆ ಮಗು ತಂದೆ ತಾಯಿನಿಬ್ಬರನ್ನು. ಸರಿ ಅಂತ ಹೇಳಿ ಬಂದಿದ್ದಾರೆ. ಆ ಥರ ಮನೆಗೆ ಬಂದು ಎರಡು ಮೂರು ದಿವಸದಲ್ಲಿ ಇನ್ಯಾರಿಂದನೂ ಗೊತ್ತಾಗಿದೆ, ಈ ಥರ ಬಂಡಿಹಳ್ಳಿ ಅಂತನ್ನೋ ಒಂದು ಊರಲ್ಲಿ kencharayaswamy ಅಂತ ಇದ್ದಾರೆ, ಅವರು ಪ್ರಾಣದೇವರ ದೂತರು, ಅವರು ಸರಿ ಮಾಡ್ತಾರೆ, ಎಷ್ಟೋ ಈ ಥರ ಒಂದು ರೋಗಗಳಿಗೆ ಸರಿ ಮಾಡಿದ್ದಾರೆ ಔಷಧಿ ಕೊಟ್ಟು ಅಂಥೇಳಿ ವಿಷಯ ಕೇಳಿಬಂದಿದೆ ಇನ್ಯಾರಿಂದನೋ ಅವ್ರಿಗೆ, ಆ ಮಗು ತಂದೆಗೆ. ಕೇಳಿದ ತಕ್ಷಣ ನಂಬರು ಅವ್ರ ಹತ್ರನೇ ಕೇಳಿದ್ದಾರೆ, ನಮಗೆ ಬೇಕಲ್ಲ ದೈವ ಚಾಕ್ರಿ ಮಾಡೋರ್ದು ಅಂತ ಇಸ್ಕೊಂಡು ಫೋನ್ ಮಾಡಿದ್ದಾರೆ. ಹೀಗಿದೆ ನನ್ನ ಮಗು ಪರಿಸ್ಥಿತಿ, ದಯವಿಟ್ಟು ಆದಷ್ಟು ಬೇಗ ಬರಬೇಕು, ನನ್ನ ಮಗುನ ಸರಿ ಮಾಡಬೇಕು ಅಂತಿದೆ, ಮಾಡ್ಕೊಂಡು ಹೋಗಬೇಕು ಅಂತಿದೆ, ಇವತ್ತೋ ನಾಳೆ ಅನ್ನೋ ಥರ ಇದೆ ನನ್ನ ಮಗು, ದಯವಿಟ್ಟು ದೇವ್ರನ್ನ ಬೇಗ ಕೇಳಿ, ನಾವು ಯಾವಾಗ ಬರಬೇಕು ಹೇಳಿ ಅಂತ ಹೇಳಿ ಕೇಳಿದ್ದಾರೆ. ಕೇಳಿದ ತಕ್ಷಣ ದೈವ ಚಾಕ್ರಿ ಮಾಡೋರು ಕೇಳಿದ್ದಾರೆ ಕೆಂಚರಾಯ ಸ್ವಾಮಿನ. ಕೇಳಿದ ತಕ್ಷಣ ಇಮಿಡಿಯೇಟ್ ಬರೋಕ್ಕೆ ಹೇಳಿ ಹೇಳು ಅಂತ ಹೇಳಿದ್ದಾರೆ. ಸರಿ ಅಂತ ಹೇಳಿದ್ದಾರೆ. ಇನ್ನೇನು ಹೊರಡಬೇಕು, ಇನ್ನೊಂದು ಅರ್ಧ ಗಂಟೆ ಇದೆ ಅಂದಾಗ ಸೀರಿಯಸ್ ಆಗ್ಬಿಡ್ತಂತೆ ಮಗು. ಸ್ವಲ್ಪ ಎಷ್ಟೋ ಪರವಾಗಿಲ್ಲ ಅನ್ನೋ ಥರ ಇತ್ತಂತೆ, ಆದರೆ ಸೀರಿಯಸ್ ಆಗಿಬಿಡ್ತಂತೆ. ಇನ್ನೊಂದು ಅರ್ಧ ಗಂಟೆ ಇದೆ ಹೊರಡೋಕ್ಕೆ ಅನ್ನೋ ಟೈಮಲ್ಲಿ ಮತ್ತೆ ಜೈ ದೈವ ಚಾಕ್ರಿ ಮಾಡೋರ ಹತ್ರನೇ ಕಾಲ್ ಮಾಡಿ ಕೇಳಿದ್ದಾರೆ ಈ ಥರ ಆಗಿದೆ ಅಂತ. kencharayaswamy ಏನೂ ಭಯ ಪಡಬೇಡಿ, ನಾನೊಂದು ಹೇಳ್ತೀನಿ, ಆ ಥರ ಮಾಡಿರಿ, ಮಾಡಿದ್ರೆ ಮತ್ತೆ ನೀವು ಬರೋ ತನಕ ನಾನು ನೋಡ್ಕೊಳ್ತೀನಿ ಆ ಮಗುನ, ಏನೂ ಆಗದೇ ಇರೋ ಥರ ನಾನು ನೋಡ್ಕೊಳ್ತೀನಿ ಅಂಥೇಳಿ ಅವರೇ ಭರವಸೆನೂ ಕೊಟ್ಟು ಮತ್ತು ಸೀರಿಯಸ್ ಆಗಿದ್ದ ಮಗುನ ಸರಿ ಮಾಡಿ ಕರ್ಸ್ಕೊಂಡಿದ್ದಾರೆ ಅವ್ರ ಊರಿಗೆ, ಬಂಡಿಹಳ್ಳಿಗೆ ಕರ್ಸ್ಕೊಂಡು ಪರಿಹಾರನೂ ಮಾಡಿದ್ರಂತೆ ದೇವರೇನೆ. ಪರಿಹಾರ ಮಾಡಿ ಅದು ಪೂರ್ತಿ ಮಲ್ಕೊಂಬಿಟ್ಟಿತ್ತಂತೆ ಮಗು.
ಅಂದರೆ ಯಾವಾಗ ಜ್ವರ ಸ್ಟಾರ್ಟ್ ಆಯಿತೋ ಆಮೇಲೆ ಎದ್ದು ನಡೆದಿಲ್ಲ, ಮಾತಾಡಿಲ್ಲ, ಒಂದೇ ಒಂದು ತುತ್ತು ಊಟನೂ ಮಾಡಿಲ್ಲ. ಆ ಪರಿಸ್ಥಿತಿಲಿದ್ದ ಮಗು ಬಂಡಿಹಳ್ಳಿಗೆ ಹೋಗಿ ಪರಿಹಾರ ಆದಮೇಲೆ ತಾನೇ ನಡೆಯೋಕ್ಕೆ ಪ್ರಾರಂಭ ಮಾಡ್ತಂತೆ, ಮಾತಾಡ್ತಂತೆ ಅಮ್ಮ ಅಂತ ಹೇಳಿ. ಎಷ್ಟು ಬೇಗ ಸರಿ ಮಾಡ್ತು ನೋಡಿ ಆ ದೈವ ಆ ಮಗುನ. ಇವತ್ತೋ ನಾಳೆ ಅನ್ನೋ ಥರ ಇದ್ದಿದ್ದು. ಡಾಕ್ಟರ್ಸ್ಗಳು ನಮ್ಮ ಕೈಯಲ್ಲಿ ಸಾಧ್ಯನೇ ಇಲ್ಲ ಅಂತಲೂ ಹೇಳಿಬಿಟ್ಟಿದ್ರಂತೆ. ಅಂಥ ಒಂದು ಮಗುನ kencharayaswamy ಸರಿ ಮಾಡಿದ್ರು. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಎಷ್ಟೋ ರೋಗಗಳು, ಇನ್ನೆಷ್ಟೋ ಸಮಸ್ಯೆಗಳು ಮನುಷ್ಯರಿಂದ ಸರಿ ಹೋಗೋದಲ್ಲ, ಸಾಲ್ವ್ ಆಗಲ್ಲ. ದೈವದಿಂದ, ದೇವರಿಂದ, ದೈವದಿಂದ ಮಾತ್ರ ಸರಿ ಹೋಗುತ್ತೆ. ಸರಿ ಹೋಗೋದಾದರೆ ಮಾತ್ರ ಅವರು ಮಾತು ಕೊಡ್ತಾರೆ, ಇಲ್ಲ ನಾನು ಮಾಡ್ತೀನಿ ಸರಿ ಹೋಗತ್ತೆ ಅಂತ. ಇಲ್ಲ ಅಂತಂದರೆ ಆಗಲ್ಲ ಅಂತ ಕಳಿಸ್ಬಿಡ್ತಾರೆ ಅವರೇ. ಈಗೇನು ಕೊರಗಜ್ಜ ಏನು ಹೇಳಿದ್ರು, ನನ್ನ ಕೈಯಲ್ಲಿ ಆಗಲ್ಲ, ಇನ್ನೊಂದು ದೈವ ಇದೆ, ಅವ್ರ ಹತ್ರ ಹೋಗಿ ಅವ್ರು ಸರಿ ಮಾಡ್ತಾರೆ ನಿಮ್ಮ ಮಗುನ, ಗುಣಪಡಿಸ್ತಾರೆ ಅಂತ ಹೇಳಿದ್ರು. ಹಾಗೆ ದೈವ ಏ ದೈವ ಅನ್ನೋದು ಸುಳ್ಳು ಮಾತಾಡಲ್ಲ, ಮನುಷ್ಯರ ಥರ ಮಾಡ್ತೀನಿ ಅಂತ ಕೈ ಎತ್ತೋದು ಈ ಥರ ಎಲ್ಲ ಇಲ್ಲ. ಇನ್ನೊಂದು, ದೈವಗಳು ದುಡ್ಡು ಕೇಳೋದೇ ಇಲ್ಲ. ಯಾಕಂದರೆ ಅದು ದೈವ, ದುಡ್ಡನ್ನಿಟ್ಕೊಂಡು ಅವ್ರೇನು ಮಾಡ್ತಾರೆ ಹೇಳಿ? ಅವ್ರಿಗೇನು ನೆಮ್ಮದಿ ಇದೆ, ಶಾಂತಿ ಇದೆ. ದೈವಗಳು ಇರೋದೇ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ಅಂತ ದೈವಗಳಿರುತ್ತೆ. ಅಷ್ಟೇ ಆಗಲಿ, ಇನ್ನೊಬ್ರಿಗೆ ಅವರೇ ದುಡ್ಡು ದುಡ್ಡಿನ ಸಮಸ್ಯೆ ಇದ್ದರೆ ಪರಿಹಾರ ಮಾಡಿ ಅವರೇ ಅನುಗ್ರಹನೂ ಮಾಡ್ತಾರೆ. ಈಗ ಎಕ್ಸಾಂಪಲ್ ರಿಷಬ್ ಶೆಟ್ಟಿ ಅವ್ರಿಗೆ ಸ ಎಷ್ಟೋ ಕಷ್ಟಗಳಿತ್ತು ರೀ, ಎಷ್ಟೋ ಸಿನಿಮಾಗಳು ಡೈರೆಕ್ಷನ್ ಮಾಡಿದ್ದಾರೆ. ಆದರೆ ಕಾಂತಾರ ಹಿಟ್ಟಾದಷ್ಟು ಬೇರೆ ಯಾವ ಸಿನಿಮಾ ಹಿಟ್ಟಾಗಲಿಲ್ಲ, ಇಷ್ಟು ಹಿಟ್ಟಾಗಲಿಲ್ಲ, ಬ್ಲಾಕ್ ಬಸ್ಟರ್ ಹಿಟ್ಟಾಗಿದೆ. ಮತ್ತು ಹೆಸರು ಯಾವ್ಯಾವ ಊರಿಗೆ ಹೋದರೂ ಅವರು ರಿಷಬ್ ಶೆಟ್ಟಿ ಅಂದರೆ ಓ ಕಾಂತಾರ ಸಿನಿಮಾ ತೆಗೆದ್ರಲ್ಲ ಅವರಾ, ಕಾಂತಾರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಾರಲ್ಲ ಅವರಾ ಅಂತಾರೆ. ಎಲ್ಲ ಕಡೆ ಪ್ರಸಿದ್ಧಿ ಆಗಿದ್ದಾರೆ ಅವರು. ಯಾಕೆ? ದೈವದ ಅನುಗ್ರಹ ಅಲ್ವಾ? ಇದರಿಂದ ಅರ್ಥ ಮಾಡ್ಕೊಳ್ಳಿ ಅದ್ರ ಶಕ್ತಿ ಎಷ್ಟಿದೆ, ದೈವದ ಶಕ್ತಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಮ ನಿಮಗೇನಾದರೂ ಬೇರೆ ಥರ ಸಮಸ್ಯೆಗಳಿದ್ದರೆ ದೈವದ ಹತ್ರ ಹೋಗ್ರಿ, ಮನುಷ್ಯರನ್ನ ನಂಬಕ್ಕೆ ಹೋಗಬೇಡ್ರಿ. ಅವ್ರ ಹತ್ರ ಹೋದರೂ ನಾವು ಪರಿಹಾರ ಮಾಡಿದ್ದೀನಿ ಅಂತ ಹೇಳಬಹುದು. ಆದರೆ ದೈವದ ಹತ್ರ ಹೋದರೆ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಮಾಡೇ ಕಳಿಸೋದು. ಇಲ್ಲ ಇನ್ನೊಂದು ನಾಲ್ಕು ದಿನ ಆದಮೇಲೆ ಸರಿ ಹೋಗುತ್ತೆ ಅಂತಾರೆ, ಖಂಡಿತ ಸರಿ ಹೋಗುತ್ತೆ. ಆದರೆ ಮನುಷ್ಯರು ಅಷ್ಟೊಂದು ಗ್ಯಾರಂಟಿ ಕೊಡಲಾರರು ಅಲ್ವಾ? ಹಾಗಾಗಿ ದೈವನ ನಂಬ್ರಿ, ದೇವ್ರನ್ನ ನಂಬ್ರಿ, ಮನುಷ್ಯರನ್ನಲ್ಲ. ನನಗೆ ತೋಚಿದ್ದು, ನಂಗೆ ತಿಳಿದಿರೋದು ನಾನು ಹೇಳಿದ್ದೀನಿ ನಿಮಗೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ.